ನಮಸ್ಕಾರ ಸ್ನೇಹಿತರೆ, ಭಾರತ ವಿಶ್ವಗುರು ಆಗ್ತಾ ಇದೆ, ಅಚ್ಚೇ ದಿನ್ ಬರ್ತಿದೆ, ಇಲ್ಲಿಯ ಜನರ ಬದುಕು ಬಂಗಾರವಾಗ್ತಿದೆ ಅಂತ BJP ನಾಯಕರು ಹೇಳುತ್ತಲೇ ಬಂದಿರೋದನ್ನ ನೀವು ಕೇಳಿರಬಹುದು. ಆದ್ರೆ ಸತ್ಯ ಸಂಗತಿ ಎಂದರೆ ವಿಶ್ವಸಂಸ್ಥೆ ಬಿಡುಗಡೆ ಮಾಡುವ ವಿಶ್ವದ ಅತ್ಯಂತ ಸಂತೋಷದಾಯಕ ದೇಶಗಳ ಪಟ್ಟಿಯಲ್ಲಿ ಭಾರತ ವರ್ಷದಿಂದ ವರ್ಷಕ್ಕೆ ಕೆಳಕ್ಕೆ ಕುಸಿತಲೇ ಇದೆ. ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೂಚ್ಯಾಂಕದಲ್ಲಿ ಭಾರತ ನೂರ ಇಪ್ಪತ್ತಾರನೇ ಸ್ಥಾನಕ್ಕೆ ಕುಸಿದಿದೆ. ನೂರ ನಲವತ್ಮೂರು ದೇಶಗಳ ಪಟ್ಟಿಯಲ್ಲಿ ಭಾರತ ಕಳೆದ ಎರಡು ವರ್ಷಗಳಿಂದ ನೂರ ಇಪ್ಪತ್ತಾರನೇ ಸ್ಥಾನದಲ್ಲಿಯೇ ಇದೆ. ಜನರ ಆದಾಯ, ಭ್ರಷ್ಟಾಚಾರದ ಮಟ್ಟ, ವೈಯಕ್ತಿಕ ಸ್ವಾತಂತ್ರ್ಯ, ಆರೋಗ್ಯಕರ ಜೀವನ, ದೇಶದ ಒಟ್ಟು ಆಂತರಿಕ ಉತ್ಪನ್ನ, ಸಾಮಾಜಿಕ ಬೆಂಬಲ ಮುಂತಾದ ಅಂಶಗಳನ್ನ ಪರಿಗಣಿಸಿ ಈ ಸೂಚ್ಯಾಂಕದ ಪಟ್ಟಿಯನ್ನ ಸಿದ್ಧಪಡಿಸಲಾಗುತ್ತೆ. ಅಂದಹಾಗೆ modi ಸರ್ಕಾರ ಆಡಳಿತಕ್ಕೆ ಬರುವ ಮೊದಲು ಈ ಸೂಚ್ಯಾಂಕದಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿತ್ತು ಗೊತ್ತೇ? ನೂರ ಹನ್ನೊಂದನೇ ಸ್ಥಾನದಲ್ಲಿತ್ತು. ಹೌದು, modi ಆಡಳಿತ ಬಂದ ಮೇಲೆ ವರ್ಷದಿಂದ ವರ್ಷಕ್ಕೆ ಕುಸಿಯುತ್ತಾ ಈಗ ನೂರ ಇಪ್ಪತ್ತಾರನೇ ಸ್ಥಾನಕ್ಕೆ ಬಂದಿದೆ. ವಿಶೇಷವೆಂದ್ರೆ ಯುದ್ಧ ಪೀಡಿತ ಪ್ಯಾಲೆಸ್ಟೈನ್ ನಮ್ಮ ದೇಶಕ್ಕಿಂತ ಪಟ್ಟಿಯಲ್ಲಿ ಮೇಲಿನ ಸ್ಥಾನದಲ್ಲಿ ಅಂದ್ರೆ ನೂರ ಮೂರನೇ ಸ್ಥಾನದಲ್ಲಿದೆ. ನೆರೆಯ ಪಾಕಿಸ್ತಾನ ನೂರ ಎಂಟನೇ ಸ್ಥಾನದಲ್ಲಿದೆ. ಚೀನಾ ಅರವತ್ತನೇ ಸ್ಥಾನದಲ್ಲಿದ್ರೆ ನೇಪಾಳ ತೊಂಬತ್ ಮೂರನೇ ಸ್ಥಾನದಲ್ಲಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ಸೂಚ್ಯಾಂಕದಲ್ಲಿ ಭಾರತ ನೂರ ನಲವತ್ತನೇ ಸ್ಥಾನ ಪಡೆದುಕೊಂಡಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೂರ ಮೂವತ್ತೊಂಬತ್ತನೇ ಸ್ಥಾನದಲ್ಲಿತ್ತು. ಭಾರತ ಇಷ್ಟೊಂದು ಹೀನಾಯ ಸ್ಥಿತಿಯಲ್ಲಿದ್ರೂ BJP ನಾಯಕರು ಕೊಚ್ಚಿಕೊಳ್ಳುವುದನ್ನ ನಿಲ್ಲಿಸಲಿಲ್ಲ. ಇನ್ನು ಕಳೆದ ವರ್ಷ ಬಿಡುಗಡೆಯಾಗಿರುವಂತಹ ಜಾಗತಿಕ ಹಸಿವು ಸೂಚ್ಯಾಂಕದಲ್ಲಿಯೂ ಭಾರತದ ಸ್ಥಾನ ಹೀನಾಯವಾಗಿಯೇ ಇದೆ. ಪ್ರಪಂಚದ ನೂರ ಇಪ್ಪತ್ತೈದು ದೇಶಗಳ ಪೈಕಿ ನೂರ ಹನ್ನೊಂದನೇ ಸ್ಥಾನ ಪಡೆದುಕೊಂಡಿದೆ. ಈ ಸೂಚ್ಯಾಂಕದ ಮಾನದಂಡಗಳ ಪ್ರಕಾರ ಭಾರತದ ಅಂಕ ಶೇಕಡ ಇಪ್ಪತ್ತೆಂಟು ಪಾಯಿಂಟ್ ಏಳರಷ್ಟಿದೆ. ಇದು ಹಸಿವಿನ ಮಟ್ಟ ಗಂಭೀರವಾಗಿರುವುದನ್ನ ತೋರಿಸ್ತದೆ ಅಂತ ಸೂಚ್ಯಾಂಕವನ್ನ ಆಧರಿಸಿ ಬಿಡುಗಡೆ ಮಾಡಿರುವಂತಹ ವರದಿಯಲ್ಲಿ ಹೇಳಲಾಗಿತ್ತು. ಅಪೌಷ್ಟಿಕತೆ, ಮಕ್ಕಳ ಕುಂಠಿತ ಬೆಳವಣಿಗೆ, ಮಕ್ಕಳ ಕ್ಷೀಣ ಬೆಳವಣಿಗೆ ಮತ್ತು ಮಕ್ಕಳ ಮರಣ ಪ್ರಮಾಣ, ಈ ನಾಲ್ಕು ಸೂಚಕಗಳ ಮೌಲ್ಯಗಳ ಆಧಾರದ ಮೇಲೆ ಹಸಿವಿನ ತೀವ್ರತೆಯನ್ನ ಪ್ರತಿಬಿಂಬಿಸುವ ನೂರು ಪಾಯಿಂಟ್ ಸ್ಕೇಲ್ನಲ್ಲಿ ಜಾಗತಿಕ ಹಸಿವು ಸೂಚ್ಯಾಂಕ ಎಷ್ಟು ಅಂತ ಹೇಳಿ ಲೆಕ್ಕ ಹಾಕಲಾಗುತ್ತೆ. ಭಾರತ ಕೆಳಗಿನ ಸ್ಥಾನದಲ್ಲಿದೆ ಎಂದ್ರೆ ದೇಶದಲ್ಲಿ ಹಸಿವು ಇನ್ನೂ ಕಡಿಮೆಯಾಗಿಲ್ಲ ಎಂದರ್ಥ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜಾಗತಿಕ ಹಸಿವು ಸೂಚ್ಯಾಂಕದಲ್ಲಿ ಐವತ್ತೈದನೇ ಸ್ಥಾನದಲ್ಲಿದ್ದಂತಹ ಭಾರತ modi ಆಡಳಿತದಲ್ಲಿ ಹೀಗೆ ಕುಸಿದಿದ್ದೇಕೆ ಅಂತ ನಾವೆಲ್ಲರೂ ಈಗ ಪ್ರಶ್ನಿಸಬೇಕಾದಂತಹ ಸಮಯ ಬಂದಿದೆ. ಹಸಿವನ್ನ ನೀಗಿಸಲಾಗದ BJP ಸರ್ಕಾರ ಪ್ರಜೆಗಳೆಲ್ಲರೂ ಸಂತೋಷದಿಂದ ಇರುವಂತೆ ನೋಡಿಕೊಂಡಿತ್ತಾದ್ರೂ ಹೇಗೆ?
ಹಸಿವು ನೀಗದ, ಸಾಮಾನ್ಯ ಜನರ ಸುಖ ಸಂತೋಷವನ್ನ ಕಾಪಾಡದ ಕೇಂದ್ರ ಸರ್ಕಾರ ನಮ್ಗ್ ಯಾಕ್ ಬೇಕು? ಈ ಪ್ರಶ್ನೆಯನ್ನ ಕೇಳಿಕೊಳ್ಳುತ್ತಲೇ ಈ ಬಾರಿಯ ಚುನಾವಣೆಯಲ್ಲಿ ನಾವೆಲ್ಲರೂ ಮತಕೇಂದ್ರಗಳಿಗೆ ಹೋಗ್ಬೇಕಾಗಿದೆ. ನಮ್ಮೆಲ್ಲರ ಜೀವನವನ್ನ ಬದಲಾಯಿಸಿಕೊಳ್ಳಲು ಹಸ್ತದ ಗುರುತಿರುವ ಬಟನ್ ಒತ್ತಬೇಕಾಗಿದೆ. ಇದು ನಾವೆಲ್ಲರೂ ನಮ್ಮ ಭವಿಷ್ಯಕ್ಕಾಗಿ ಮಾಡಲೇಬೇಕಾಗಿರುವ ಕಾರ್ಯ ಅಲ್ವೇ? ನಮಸ್ಕಾರ.